ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಸ್ಟಿಕ್ಕರ್ಗಳನ್ನು ಎಲ್ಲರೂ ಎಲ್ಲ ಹೆಣ್ಮಕ್ಳು ಬಳಸುವಂಥದ್ದೇ. ಕೆಲವರು ಕುಂಕುಮನ ಇಟ್ಕೊಳ್ತಾರೆ, ತುಂಬ ಜನ ಹೆಚ್ಚು ಜನ ಸ್ಟಿಕ್ಕರ್ಗಳನ್ನೇ ಬಳಸ್ತಾರೆ ಈಸಿ ಅಂತ. ನಾವು ಹಣೆಗಷ್ಟೇ ಈ ಸ್ಟಿಕ್ಕರ್ಗಳನ್ನು ಇಟ್ಕೊಳ್ಳೋದಲ್ಲದೆ ಇದರಿಂದ ತುಂಬಾ ಯೂಸಸ್ ಇದೆ. ಆ ಯೂಸಸ್ ಏನು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಖಂಡಿತ ಎಲ್ರಿಗೂ ಯೂಸ್ ಆಗುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಾಕ್ಸಲ್ಲಿ ಬರುವಂಥ ಸ್ಟಿಕ್ಕರ್ಗಳು ತುಂಬ ಕಡಿಮೆ ಬೆಲೆಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ರುಪೀಸಲ್ಲಿ ಬರುತ್ತೆ. ತುಂಬ ಸ್ಟಿಕ್ಕರ್ಸ್ ಇರುತ್ತೆ. ಅದೇ ನೀವು ಈ ರೀತಿ ಸ್ಯಾಚೆಟ್ಸಲ್ಲಿ ತೊಗೊಂಡ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಸ್ಟಿಕ್ಕರ್ಗಳು ಕಡಿಮೆ ಬರುತ್ತೆ. ಆದರೆ ಈ ಬಾಕ್ಸಲ್ಲಿರುವಂಥ ಸ್ಟಿಕ್ಕರ್ನ ಇಟ್ಕೊಂಡಾಗ ಕೆಲವ್ರಿಗೆ ಆ ಒಂದು ಗಮ್ಮು ಇಟ್ಟಿರೋವಂಥ ಜಾಗದಲ್ಲೇ ಆ ಗಮ್ ಏನಿರುತ್ತೆ, ಆ ಗಮ್ಮಿಂದ ಒಂಥರ ಅಲ್ಲಿ ಊದ್ಕೊಂಡ ರೀತಿ ಆ ಗುಳ್ಳೆ ಆದ ಹಾಗೆ ಎಲ್ಲ ಆಗತ್ತೆ. ನೋಡಿಕೊಂಡು ನಾವು ಚೆನ್ನಾಗಿರೋ ಕ್ವಾಲಿಟಿದೆ ಸ್ಟಿಕ್ಕರ್ಗಳನ್ನು ತೊಗೋಬೇಕಾಗತ್ತೆ. ಈಗ ಈ ಮೊದಲನೇದಾಗಿ ಮನೆಗಳಲ್ಲಿ ಸ್ವಿಚ್ ಬೋರ್ಡ್ಗಳಿರತ್ತಲ್ವ, ಸ್ವಿಚ್ ಬೋರ್ಡಲ್ಲಿ ಸ್ವಿಚಸ್ ಎಲ್ಲ ತುಂಬಾ ಇರುತ್ತೆ ಅಂದ್ಕೊಳ್ಳಿ. ಕೆಲವರಿಗೆ ಆ ಸ್ವಿಚ್ ಯಾವುದು, ಫ್ಯಾನ್ದು ಯಾವುದು ಮತ್ತು ಲೈಟ್ದು ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ. ಆ ಸಮಯದಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ಕೆಲವೊಂದು ಗುರುತುಗಳನ್ನು ಮಾಡ್ಬೋದು. ಕೆಲವರು ವಯಸ್ಸಾಗಿರೋರು ಇರ್ತಾರೆ, ಅವರಿಗೆ ಸ್ವಿಚ್ ಯಾವುದು ಅನ್ನೋದು ಗೊತ್ತಿಲ್ಲದೆ ಸುಮ್ಮನೆ ಆನ್ ಮಾಡೋದು ಆಫ್ ಮಾಡೋದು ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಆ ರೀತಿ ಮಾಡಿದಾಗ ಕರೆಂಟು ಸಹ ಬಿಲ್ ಜಾಸ್ತಿ ಬರೋ ಚಾನ್ಸಸ್ಸು ಇರುತ್ತೆ. ಹಾಗೆ ಆ ಸ್ವಿಚ್ಗಳು ಸಹ ಬೇಗ ಹಾಳಾಗತ್ತೆ. ಆ ರೀತಿ ಆಗದ ಹಾಗೆ ನೋಡಿ ಈ ರೀತಿ ಸ್ಟಿಕ್ಕರ್ಗಳನ್ನು ಯೂಸ್ ಮಾಡ್ಬೋದು. ಒಂದು ದೊಡ್ಡ ಸ್ಟಿಕ್ಕರ್ ಇಟ್ಟಿದ್ದೀನಿ, ಒಂದು ಚಿಕ್ಕ ಸ್ಟಿಕ್ಕರ್ ಇಟ್ಟಿದ್ದೀನಿ. ನಿಮಗೆ ಯಾವುದು ಬೇಕು ಗುರುತಾಗಿ ಅದನ್ನು ಫ್ಯಾನ್ಗೆ ಯಾವುದು ಲೈಟ್ಗೆ ಯಾವುದು ಅಂತ ಇಟ್ಕೊಂಡ್ರೆ ಅದೇ ಸ್ವಿಚ್ಚನ್ನೇ ಆನ್ ಮಾಡಿ ಅದೇ ಸ್ವಿಚ್ಚನ್ನೇ ಆಫ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎರಡನೇ ಐಡಿಯಾ ಏನಂದರೆ ಈ ಒಂದು ವಯರ್ಗಳು, ಮೊಬೈಲ್ ವಯರ್ಗಳು, ಚಾರ್ಜರ್ ವಯರ್ಗಳು ಏನಿರುತ್ತೆ ಅದರಲ್ಲಿ ಈ ಪಿನ್ಗಳು ಒಂದೊಂದು ಥರ ಒಂದೊಂದು ಮೊಬೈಲ್ಗಿರತ್ತೆ. ಒಂದು ಮೊಬೈಲ್ಗೆ ಆಗುವಂಥದ್ದು ಇನ್ನೊಂದು ಮೊಬೈಲ್ಗೆ ಆಗದೆ ಇರ್ಬೋದು, ಆ ರೀತಿ ಇರುತ್ತೆ. ಅಂದರೆ ಕೆಲವೊಂದರಲ್ಲಿ ಎರಡೂ ಕಡೆ ಸ ಸೇಮ್ ಇರುತ್ತೆ, ಇನ್ನೊಂದರಲ್ಲಿ ನೋಡಿ ಈ ರೀತಿ ಇರುತ್ತೆ. ನೋಡಿ ಈ ರೀತಿ ಗೊತ್ತಿರತ್ತೆ ನಿಮಗೆ ಚಾರ್ಜರ್ ಪಿನ್ಗಳು ಹೇಗಿರುತ್ತೆ ಅಂತ. ಸೊ ಈ ರೀತಿ ಇದ್ದಾಗ ನಮಗೆ ಎರಡೂ ಕಡೆ ಸಹ ಸೇಮ್ ಇದ್ದರೆ ಹಾಕೋದು ಈಸಿ, ಯಾವ ಕಡೆ ಹಾಕಿದ್ರೂ ನಡೆಯುತ್ತೆ. ಎರಡು ಕಡೆ ಡಿಫ್ರೆಂಟ್ ಆಗಿದ್ದರೆ ಯಾವ ಕಡೆ ಹಾಕೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ಮೊಬೈಲ್ಗೆ ಚುಚ್ಚಿ ಚುಚ್ಚಿ ಮೊಬೈಲೆಲ್ಲ ಹಾಳಾಗ್ಬಿಡತ್ತೆ. ಆ ಪಿನ್ ಹಾಕೋ ಜಾಗ ಹಾಳಾಯಿತು ಅಂತಂದರೆ ಚಾರ್ಜಿಂಗ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಈ ರೀತಿ ನಾವು ಗುರುತನ್ನು ಮಾಡ್ಕೋಬೋದು. ನೆಕ್ಸ್ಟ್ ಐಡಿಯಾ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬುಕ್ ಓದೋಂಥ ಅಭ್ಯಾಸ ಇರೋರು ಇರ್ಬೋದು ಅಥವಾ ಮಕ್ಕಳಿರ್ಬೋದು. ಓದ್ತಾ ಇರ್ತೀರಾ, ಆ ಶ್ ಎಲ್ಲಿ ನೀವು ಆ ಪೇಜನ್ನು ಎಂಡ್ ಮಾಡಿರ್ತೀರಾ ಅನ್ನೋದು ಗೊತ್ತಾಗೋದಿಲ್ಲ. ಆ ರೀತಿ ನಿಮಗೆ ಎಂಡ್ ಮಾಡಿರೋದು ಎಲ್ಲಿ ಅಂತ ಗೊತ್ತಾಗೋದಕ್ಕೋಸ್ಕರನೂ ಸಹ ಈ ಸ್ಟಿಕ್ಕರನ್ನು ಬಳಸ್ಬೋದು. ಯಾವ ಪೇಜ್ವರೆಗೂ ನೀವು ಓದಿದ್ದೀರಾ ಅನ್ನೋದನ್ನು ಮಾರ್ಕ್ ಮಾಡಲಿಕ್ಕೆ ನೋಡಿ ಈ ರೀತಿ ಸ್ಟಿಕ್ಕರನ್ನು ತಗೊಂಡು ಆ ಕೊನೆಯಲ್ಲಿ ಈ ರೀತಿ ಅಂಟಿಸಿ ಬಿಟ್ಬಿಡಿ.
ಈ ರೀತಿ ಬಿಡೋದ್ರಿಂದ ಒಂದು ಶೀಟು ಎಕ್ಸ್ಟ್ರಾ ಅಂದರೆ ಡಿಫ್ರೆಂಟಾಗಿರತ್ತಲ್ಲ, ಸಡನ್ನಾಗಿ ನಮಗೆ ಆ ಶೀಟು ಗೊತ್ತಾಗತ್ತೆ ಎಲ್ಲಿ ನಾವು ಬಿಟ್ಟಿದ್ದೀವಿ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಈ ಐಡಿಯಾನು ಸಹ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಐಡಿಯಾ ಏನಂದರೆ, ಈ ರೀತಿ ಆರ್ಟಿಫಿಷಿಯಲ್ ಇಯರಿಂಗ್ಸನ್ನು ತಗೊಂಡಾಗ ಬ್ಯಾಕ್ ಸೈಡಲ್ಲಿ ಈ ರೀತಿ ನಮಗೆ ತಿರ್ಪ ಇರೋದಿಲ್ಲ, ಎಲ್ಲದರಲ್ಲೂ ಈ ರೀತಿ ಕೊಟ್ಟಿರ್ತಾರೆ. ಇದೇನಾದರೂ ನಿಮಗೆ ಮಿಸ್ ಆಯಿತು ಅಂದರೆ ಹಾಕ್ಕೊಳ್ಳೋದು ಕಷ್ಟ ಆಗತ್ತೆ. ಹಾಗಾಗಿ ಇದೇನಾದರೂ ನಿಮ್ಮ ಹತ್ರ ಇಲ್ಲ, ಕಳೆದೋಗಿದೆ, ಎಲ್ಲೋ ಮಿಸ್ ಆಗಿದೆ ಅಂತಂದರೆ ಇದಕ್ಕೆ ನಾವು ನಾವು ಸ್ಟಿಕ್ಕರನ್ನು ಇಲ್ಲಿ ಯೂಸ್ ಮಾಡ್ಕೋಬೋದು. ಆ ರೀತಿ ಹಿಂದೆಗಡೆ ಹಾಕ್ಕೊಂಡು ಹಾಕ್ಕೊಳ್ಳೋದಕ್ಕೆ ನೋಡಿ ಈ ರೀತಿ ಒಂದು ಫಸ್ಟೇ ಒಂದು ಹೋಲ್ ಮಾಡಿಕೊಡಿ. ಒಂದು ಪಿನ್ನನ್ನು ತಗೊಂಡು ಸೆಂಟ್ರ್ ಕರೆಕ್ಟಾಗಿ ಹೋಲ್ ಮಾಡಿಬಿಟ್ಟು ಆ ಒಂದು ಜುಮ್ಕಾಗೋ ಇಯರಿಂಗ್ಸ್ಗೋ ಹಾಕ್ಕೋಬೋದು. ನೋಡ್ತಾ ಇದ್ದೀರಲ್ಲ, ನಾನು ಸ್ಟಿಕ್ಕರನ್ನು ಈ ರೀತಿ ಹಾಕಿದ್ದೀನಿ, ಅದು ಸಹ ನಿಮಗೆ ಟೈಟಾಗೇ. ನೆಕ್ಸ್ಟ್ ಐಡಿಯಾ ಏನಂತಂದರೆ, ಈ ರೀತಿ ಏನಾದರೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಡೇಗಳನ್ನು ನಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅನ್ನೋರು ಸಹ ಈ ಒಂದು ಕ್ಯಾಲೆಂಡರ್ ಮೇಲೆ ಸ್ಟಿಕ್ಕರ್ಗಳನ್ನು ಯೂಸ್ ಮಾಡಿಕೊಂಡು ಆ ಡೇಟ್ಗಳನ್ನು ಹೇಗೆ ನೆನ್ಪಿಟ್ಕೋಬೋದು ಅಂದರೆ, ಕೆಲವೊಂದು ಸರ್ತಿ ನೋಡಿ ಮನೆಯಲ್ಲಿ ಗ್ಯಾಸ್ ಖಾಲಿಯಾಗಿರುವಂಥ ಡೇಟು, ಆ ಡೇಟು ನಮಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಅಲ್ಲಿ ಒಂದು ಸ್ಟಿಕ್ಕರನ್ನು ಯಾವ ಡೇಟಲ್ಲಿ ಖಾಲಿಯಾಗಿದೆ ಅನ್ನೋದು ನಮ್ಗೆ ಗೊತ್ತಾ, ಅಂದರೆ ಎಷ್ಟು ದಿನಕ್ಕೆ ನಮಗೆ ಗ್ಯಾಸ್ ಬರುತ್ತೆ ಅನ್ನೋದು ನಾವು ತಿಳ್ಕೊಬೋದು. ಹಾಗೆ ಮನೆಯಲ್ಲಿ ಸಾಮಾನುಗಳನ್ನು ತಂದು ಇಷ್ಟು ದಿನ ಆಯಿತು ನಮಗೆ ಅನ್ನೋದು ಸಹ ನಾವು ಅಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಯಾವ ಡೇಟಲ್ಲಿ ತಂದ್ವಿ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಎಲ್ಲಾದರೂ ಇಂಪಾರ್ಟೆಂಟ್ ಆದಂಥ ಒಂದು ಫಂಕ್ಷನ್ಗಳಿಗೆಲ್ಲ ಹೋಗಬೇಕು ಅನ್ನೋ ದಿನ ನಮಗೆ ಮರ್ತೋಗ್ಬಿಡುತ್ತೆ ಅಂತಂದರೆ ಆ ಡೇಟನ್ನು ಈ ಸ್ಟಿಕ್ಕರನ್ನು ಅಂಟಿಸ್ಬಿಟ್ಟು ಮಾರ್ಕ್ ಮಾಡಿ ಇಟ್ಕೊಳ್ಳೋದ್ರಿಂದ ಕರೆಕ್ಟಾಗಿ ನಾವು ನೋಡಿಕೊಂಡು ಆ ಡೇಟಲ್ಲಿ ಹೋಗೋದಕ್ಕೆ ಹೆಲ್ಪ್ ಆಗತ್ತೆ. ಅಷ್ಟೇ ಅಲ್ಲ, ಈ ಖಾಲಿ ಒಂದು ಪ್ಯಾಕೆಟ್ಸ್ ಏನಿರುತ್ತೆ ಸ್ಟಿಕ್ಕರ್ ಅಷ್ಟೇ ಅಲ್ಲದೆ ನಾನು ಈ ಒಂದು ಖಾಲಿಯಾಗಿರುವಂಥ ಸ್ಟಿಕ್ಕರ್ ಪ್ಯಾಕೆಟ್ಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಒಳಗೆ ಒಂದು ಟ್ರಾನ್ಸ್ಪರೆಂಟ್ ಶೀಟ್ ಕೊಟ್ಟಿರ್ತಾರಲ್ಲ, ಅದನ್ನು ರಿಮೂವ್ ಮಾಡಿಬಿಡಿ. ನೀಟಾಗಿ ಇದನ್ನು ಈ ರೀತಿ ಲಾಕ್ ಮಾಡಿ ಅಲ್ಲಿ ಗಮ್ ಬೇಕಾದರೂ ನೀವು ಅಂಟ್ಸ್ ಅಂಟಿಸ್ಬೋದು ಹಿಂಭಾಗಕ್ಕೆ. ನೆಕ್ಸ್ಟು ಎರಡೂ ಸೈಡು ನಮಗೆ ಓಪನ್ ಇರುತ್ತಲ್ಲ, ಒಂದು ಸೈಡ್ ಮಾತ್ರ ನಾವು ಕ್ಲೋಸ್ ಮಾಡ್ಕೊಳ್ಳೋಣ. ಸೆಲ್ಲೋ ಟೇಪ್ ಇದ್ದರೆ ಸೆಲ್ಲೋ ಟೇಪನ್ನು ಈ ರೀತಿ ನಾವು ಅಂಟಿಸ್ಬೋದು. ಅಂಟಿಸ್ಬಿಟ್ಟು ಕ್ಲೋಸ್ ಮಾಡಿ ಆದಮೇಲೆ ನೋಡಿ, ಒಂದು ಸೈಡ್ ಮಾತ್ರ ಕ್ಲೋಸ್ ಆಗಿದೆ, ಇನ್ನೊಂದು ಸೈಡು ಓಪನ್ನೇ ಇರುತ್ತೆ. ಇದು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಹೆಣ್ಮಕ್ಳು ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಎಲ್ಲದನ್ನು ಈ ಒಂದು ಕಾರ್ಡ್ಗಳೆಲ್ಲ ಇಂಪಾರ್ಟೆಂಟ್ ಕಾರ್ಡ್ಗಳೆಲ್ಲ ಏನಿರುತ್ತೆ ಅದನ್ನು ವ್ಯಾನಿಟಿ ಬ್ಯಾಗಲ್ಲಿ ಅಥವಾ ಪರ್ಸಲ್ಲಿ ಹಾಗೆ ಹಾಕ್ಕೋತಾ ಇರ್ತೀವಿ, ಅಂದರೆ ಹಂಗಂಗೆ ಇಡ್ತಾ ಇರ್ತೀವಿ. ಆ ರೀತಿ ಅಲ್ಲದೆ ನೋಡಿ, ಈ ಒಂದು ಸ್ಟಿಕ್ಕರ್ ಪ್ಯಾಕೆಟನ್ನು ಈ ಒಂದು ಕಾರ್ಡ್ಗಳನ್ನು, ಇಂಪಾರ್ಟೆಂಟ್ ಕಾರ್ಡ್ಗಳೆಲ್ಲ ಏನಿರುತ್ತೆ, ಅದು ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕೆಲವೊಂದು ವಿಸಿಟಿಂಗ್ ಕಾರ್ಡ್ಸ್ ಇರ್ಬೋದು, ಅದೆಲ್ಲ ನಮಗೆ ಈಸಿಯಾಗಿ ಸಿಗೋ ಥರ ನಾವು ಈ ರೀತಿ ಹಾಕಿ ಆ ಒಂದು ಬ್ಯಾಗಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೋಬೋದು. ನಮಗೆ ಈಸಿಯಾಗೂ ಸಿಗತ್ತೆ, ಮತ್ತು ಹುಡುಕೋ ಅವಶ್ಯಕತೆ ಇಲ್ಲ.
ನೆಕ್ಸ್ಟ್ ಇನ್ನೇನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಕೆಲವೊಂದು ಸರ್ತಿ ಈ ರೀತಿ ಪಿನ್ಗಳನ್ನು ಯೂಸ್ ಮಾಡ್ತಿರ್ತೀವಿ. ಸೇಫ್ಟಿ ಪಿನ್ಗಳನ್ನು ಡ್ರೆಸ್ಗಳಿಗಾಗಿರ್ಬೋದು, ಸ್ಯಾರಿಗೆ, ದುಪ್ಪಟ್ಟಾಗೆಲ್ಲ ನಾವು ಹಾಕ್ಕೋತಾ ಇರ್ತೀವಲ್ವ. ಈ ರೀತಿ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ, ಹಿಂಭಾಗದಲ್ಲಿ ಅದು ಸಿಕ್ಕಾಕೊಂಡ್ಬಿಟ್ರೆ ತೆಗೆಯುವಾಗ ಅದು ಹೋಲಾಗ್ಬಿಡತ್ತೆ, ಮತ್ತು ಹಾಳಾಗತ್ತೆ, ಬಟ್ಟೆ ಹಾಳಾಗ್ಬಿಡತ್ತೆ. ಹಾಗಾಗಿ ಆ ರೀತಿ ಆಗಬಾರ್ದು ಅಂದರೆ ಒಂದು ಸ್ಟಿಕ್ಕರ್ ತಗೊಂಡು ಈ ರೀತಿ ನೋಡಿ, ಈ ರೀತಿ ಹಾಕಿಬಿಟ್ಟು ಅದು ಕರೆಕ್ಟಾಗಿ ಹಿಂದ್ವರೆಗೂ ಹೋಗೋ ರೀತಿ ಹಾಕಿ ಹಿಂದೆಗಡೆ ಹೋದ್ಮೇಲೆ ನೀವು ಆ ನಂತರ ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಕ್ಲಾತ್ಗಳಿಗೆ. ಇಲ್ಲ ಅಂತಂದರೆ ಎಲ್ಲಿ ನೀವು ಪಿನ್ ಹಾಕ್ತೀರ ನೋಡಿ, ಆ ಭಾಗಕ್ಕೆ ಫಸ್ಟೇ ಸ್ಟಿಕ್ಕರನ್ನು ಅಂಟಿಸ್ಬಿಟ್ಟು ಸಹ ನೀವು ಈ ಒಂದು ಸೇಫ್ಟಿ ಪಿನ್ನನ್ನು ಹಾಕ್ಕೋಬೋದು. ಸೊ ಇದು ಒಂದು ಬೆಸ್ಟ್ ಐಡಿಯಾ, ಎಲ್ಲ ಹೆಣ್ಮಕ್ಳಿಗೂ ಖಂಡಿತ ಯೂಸ್ ಆಗುತ್ತೆ. ಬಟ್ಟೆಗಳು ಹಾಳು ಮಾಡ್ಕೊಳ್ಳದೆ ನಾವು ಈ ರೀತಿಯೂ ಸಹ ಸ್ಟಿಕ್ಕರನ್ನು ಯೂಸ್ ಮಾಡ್ಕೋಬೋದು. ಕೆಲವ್ರಿಗೆ ಮೂಗ್ನತ್ತು ಹಾಕ್ಕೊಳ್ಳೋಂಥ ಜಾಗದಲ್ಲಿ ನಾವು ಹೋಲ್ ಮಾಡಿಸಿಲ್ಲ, ನಮಗೆ ಮೂಗ್ನತ್ತು ಹಾಕ್ಕೊಳ್ಳೋದಕ್ಕೆ ಇಷ್ಟ ಅಂತ ಅನ್ನೋರು ನೋಡಿ, ಈ ರೀತಿಯ ಕೆಲವೊಂದು ಸ್ಟೋನ್ಸ್ದು ಸ್ಟಿಕ್ಕರ್ಸು ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗತ್ತೆ, ತುಂಬ ಚೆನ್ನಾಗಿರತ್ತೆ. ಹಾಗೆ ನೀವು ಆ ಒಂದು ಮೂಗ್ನತ್ತಿಡುವಂಥ ಜಾಗದಲ್ಲಿ ಈ ಸ್ಟಿಕ್ಕರ್ ಇಟ್ಕೊಂಡ್ರೂ ಸಹ ಸೇಮ್ ಮೂಗ್ನತ್ತು ಥರನೇ ನಿಮಗೆ ಕಾಣಿಸುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ. ಯಾರಿಗೆ ಮೂಗ್ನತ್ತು ಇಟ್ಕೊಳ್ಳೋ ಅಂತ ಆಸೆ ಇದೆ, ಆದರೆ ಮೂಗ್ನತ್ತು ಇಟ್ಕೊಳ್ಳೋದಕ್ಕೆ ನಮಗೆ ಅಲ್ಲಿ ನಾವು ಹೊಲ್ಸ್ಕೊಂಡಿಲ್ಲ ಮೂಗನ್ನ ಅಂತಂದರೆ ನೋಡಿ, ಈ ರೀತಿ ಸ್ಟೋನ್ಸ್ದು ಸ್ಟಿಕ್ಕರನ್ನು ಇಷ್ಟ ಆಗೋದನ್ನು ತಂದು ನೀವು ಇಟ್ಕೋಬೋದು. ಈ ರೀತಿ ಸ್ಟಿಕ್ಕರ್ಗಳನ್ನು, ಸ್ಟೋನ್ಸ್ದು ಸ್ಟಿಕ್ಕರ್ಗಳನ್ನು ಹೇರ್ ಸ್ಟೈಲ್ ಎಲ್ಲ ಮಾಡ್ತಾರಲ್ಲ, ಆವಾಗ ನಮಗೆ ಏನೂ ಒಂದು ಇದು ಮಾಡ್ಕೊಳ್ಳೋದಕ್ಕೆ, ಹೇರ್ ಸ್ಟೈಲ್ಗೆ ಡೆಕೋರೇಟ್ ಮಾಡಲಿಕ್ಕೆ ಏನೂ ಇಲ್ಲ ಅಂತಂದರೆ ಈ ರೀತಿ ಸ್ಟೋನ್ ಸ್ಟಿಕ್ಕರನ್ನು ಯೂಸ್ ಮಾಡಿಕೊಂಡು ಡೆಕೋರೇಟ್ ಮಾಡ್ಕೋಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಯೂಸ್ ಆಗಿದೆ ಅಂದ್ಕೋತೀನಿ. ಯೂಸ್ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ.